Hi guys, welcome back to my YouTube channel G R Shalini vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೋತೀನಿ ಗೈಸ್. ತುಂಬ ದಿನ ಆಯಿತು ಹೇರ್ ರಿಲೇಟೆಡ್ ವೀಡಿಯೋಸ್ ಮಾಡಿ. ಕೇಳ್ತಾಯಿದ್ರು ನನ್ನ ಕಮೆಂಟ್ಸಲ್ಲಿ ಏನಂತ ಅಂದರೆ, ಮನೆ ಮದ್ದು ನಮಗೆ ಹೋಮ್ ರೆಮಿಡಿ ತೋರಿಸ್ಕೊಡಿ ಹೇರ್ನ ಗ್ರೋತ್ ಮಾಡ್ಕೊಳ್ಳೋದಕ್ಕೆ ಅಂತ ಕೇಳ್ತಾಯಿದ್ರಿ. ಸೊ ಅದಕ್ಕೆ ಜಸ್ಟ್ ಓನ್ಲಿ ಸಿಂಗಲ್ ಇಂಗ್ರೀಡಿಯೆಂಟ್ ಅಂದರೆ ಒಂದೇ ಪದಾರ್ಥ ಉಪಯೋಗಿಸಿ ನಾವು ಯಾವ ಥರ ಹೇರ್ ಟಾನಿಕ್ನ ಪ್ರಿಪೇರ್ ಮಾಡ್ಕೋಬೋದು. ಆ್ಯಂಡ್ ನಾನು ಅದನ್ನೇ ಕೂಡ ಹಚ್ಚೋದು ಗೈಸ್. ತುಂಬಾ ವೆರಿ ಈಸಿ, ನೀವು ಆರಾಮಾಗಿ ಮನೇಲೇ ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಪ್ರಿಪೇರ್ ಮಾಡ್ಕೋಬೋದು ಹೇರ್ ಟಾನಿಕ್ನ. ಸೊ ಬನ್ನಿ ಗೈಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸೊ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಾನು ಇವಾಗ hair tonic ಪ್ರಿಪೇರ್ ಮಾಡ್ತಾ ಇರೋದು ಓನ್ಲಿ ಒಂದೇ ಪದಾರ್ಥದಿಂದ ಗೈಸ್. ಆ ಪದಾರ್ಥ ಬಂದು ಕರಿಬೇವಿನ ಸೊಪ್ಪು. ಸೊ ಈ ಕರಿಬೇವು ಎಷ್ಟು ಯೂಸಸ್ ಆಗುತ್ತೆ ನಮ್ಗೆ ಹೇರ್ಗೆ ಅಂದರೆ, ನಮ್ಮ ಹೇರ್ ನಮ್ಮ ಹೇರ್ನ ಗ್ರೋತ್ ಮಾಡಲು, ಅಂದರೆ ನಮ್ಮ ಕೂದಲನ್ನ ಉದ್ದ ಹಾಗೂ ದಪ್ಪ ಮಾಡಲು ಇದು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಈ ಕರಿಬೇವಿನ ಎಲೆಗಳಲ್ಲಿ ಪ್ರೋಟೀನ್ ಇರೋದ್ರಿಂದ ನಮ್ಮ ಕೂದಲು ತುಂಬಾ ಆರೋಗ್ಯಕರವಾಗಿರುತ್ತೆ. ಆ್ಯಂಡ್ ನಮ್ಮ ನೆತ್ತಿಯ ಕೂದಲಿನ ನೆತ್ತಿಯ ತುರಿಕೆನೂ ಕೂಡ ಈ ಕರಿಬೇವಿನ ಸೊಪ್ಪು ನಿವಾರಣೆ ಮಾಡುತ್ತೆ. ಆ್ಯಂಡ್ ನಮ್ಮ ಕೂದಲು ಬಿಳಿಯಾಗುವುದನ್ನು ಕೂಡ ತಡೆಗಟ್ಟಲು ಇದು ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಈ ಕರಿಬೇವಿನ ಎಲೆಗಳಲ್ಲಿ ವಿಟಮಿನ್ ಬಿ ಇರೋದ್ರಿಂದ ನಮ್ಮ ಕೂದಲು ಬುಡದಿಂದಲೇ ಸ್ಟ್ರಾಂಗ್ ಆಗುತ್ತೆ ಗೈಸ್. ಆ್ಯಂಡ್ ನಮ್ಮ ರೂಟ್ಸು ಕೂಡ ಸ್ಟ್ರಾಂಗ್ ಆಗುತ್ತೆ. ಆದ್ದರಿಂದ ನಮ್ಮ ಕೂದಲು ಚೆನ್ನಾಗಿ ಹೇರ್ ಗ್ರೌತ್ ಆಗುತ್ತೆ. ಹೇರ್ ಫಾಲು ಕೂಡ ತುಂಬಾ ಕಡಿಮೆ ಮಾಡುತ್ತೆ ಈ ಕರಿಬೇವಿನ ಎಲೆಗಳು. ಆ್ಯಂಡ್ ಈ ಕರಿಬೇವಿನ ಯೂಸ್ ಮಾಡಿಕೊಂಡು ನಾವು hair tonic ಪ್ರಿಪೇರ್ ಮಾಡ್ತಾ ಇರೋದ್ರಿಂದ ಈ hair tonic ಈ ಹೇರ್ ಟಾನಿಕ್ನ ನೀವು ಯೂಸ್ ಮಾಡ್ತಾಯಿದ್ರೆ ನಿಮಗೆ ಹೇರ್ ಫಾಲ್ ಆಗೋದು ಆ್ಯಂಡ್ ಹೇರ್ ಡ್ಯಾಂಡ್ರಫ್ ಆಗೋದು ಎಲ್ಲ ಕೂಡ ಕಡಿಮೆ ಆಗುತ್ತೆ ಈ ಕರಿಬೇವಿಂದ. ಈ ಕರಿಬೇವು ಯೂಸ್ ಮಾಡಿದ್ರೆ ನಮ್ಮ ಕೂದಲಿನ ತಲೆ ಹೊಟ್ಟು ಮತ್ತು ಕೂದಲಿನ ಹೇರ್ ಫಾಲು ಎಲ್ಲನೂ ಕೂಡ ಕಡಿಮೆ ಮಾಡುತ್ತೆ. ಆ್ಯಂಡ್ ಆಲ್ಸೋ ನಮ್ಮ ಕೂದಲು ಬಿಳಿಯಾಗೋದನ್ನು ಕೂಡ ತಡೆಗಟ್ಟಲು ಇದು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಮತ್ತು ಈ ಕರಿಬೇವು ನಮ್ಮ ನೆತ್ತಿಯ ತುರಿಕೆಯನ್ನು ಕೂಡ ಕಡಿಮೆ ಮಾಡುತ್ತೆ. ಆ್ಯಂಡ್ ಮೋಸ್ಟ್ ಯೂಸಸ್ ಏನಂತಂದರೆ, ಈ ಕರಿಬೇವು ನಮ್ಮ ರೂಟ್ಸ್ನ, ಕೂದಲಿನ ರೂಟ್ಸ್ನ ಸ್ಟ್ರಾಂಗ್ ಮಾಡಲು ತುಂಬಾ ಉಪಯೋಗಕಾರಿ ಅಂತಲೇ ಹೇಳ್ಬೋದು.
ಸೊ ಫಸ್ಟು ನೀವು ಯಾವಾಗಲೂ ಗೈಸ್ ಈ ಥರ ಒಂದು ಕರ್ಬೇವಿನ ಸೊಪ್ಪು ತೊಗೊಳ್ಳಿ. ಈ ಸೊಪ್ಪು ತೊಗೊಂಡು ಅದ್ರ ಎಲೆಗಳನ್ನ ಮಾತ್ರ ಬಿಡಿಸ್ಕೊಳ್ಳಿ. ನೋಡಿ, ನಾನು ಆಲ್ರೆಡಿ ಬಿಡಿಸಿ ಇಟ್ಕೊಂಡಿದ್ದೀನಿ ಒಂದು ಚಿಕ್ಕ ಬೌಲಲ್ಲಿ. ಆ ಥರ ಬಿಡಿಸಿ ಇಟ್ಕೊಳ್ಳಿ. ಸೊ ಬಿಡಿಸಿ ಇಟ್ಕೊಂಡಿರೋದನ್ನ ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಳ್ಳಿ. ಅಥವಾ ನಾನೇನು ಯಾವ ಥರ ಹಾಕೋತಾ ಇದ್ದೀನಿ ಅದೇ ಥರ ಹಾಕ್ಕೊಳ್ಳಿ ಗೈಸ್. ಹಾಕ್ಕೊಂಡು ಅದಕ್ಕೆ just one or two table ಸ್ಪೂನಷ್ಟು ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ಜಸ್ಟ್ ಆ ಥರ ಆ್ಯಡ್ ಮಾಡಿಕೊಂಡು just thirty seconds or once one minute ನೀವು ಗ್ರೈಂಡ್ ಮಾಡ್ಕೋಬೇಕು. ಗ್ರೈಂಡ್ ಮಾಡಿಕೊಂಡ್ರೆ ತುಂಬಾ ಸಿಂಪಲ್ ಗೈಸ್. ನೋಡಿ, ಆಲ್ರೆಡಿ ಈ ಥರ ಗ್ರೈಂಡ್ ಮಾಡಿದ್ಮೇಲೆ ಈ ಥರ ಬಂತು. ಇದನ್ನು ಒಂದು ಫಿಲ್ಟ್ರ್ ತೊಗೊಂಡು ಒಂದು ಬೌಲ್ಗೆ ಫಿಲ್ಟ್ರ್ ಮಾಡ್ಕೊಳ್ಳಿ ಅಷ್ಟೆ. ಸೊ ನಾನು ಯಾವ ಥರ ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ಆ ಥರ ಫಿಲ್ಟ್ರ್ ಮಾಡಿಕೊಂಡು ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಜಸ್ಟು ಕರಿಬೇವಿನ ರಸ ಮಾತ್ರ ಬರಬೇಕು, ಅದ್ರದ್ದು ಸಿಪ್ಪೆ ಅವಶ್ಯಕತೆ ಇಲ್ಲ. ಸೊ ನೀಟಾಗಿ ಫಿಲ್ಟ್ರ್ ಮಾಡ್ಕೊಳ್ಳಿ. ಫಿಲ್ಟ್ರ್ ಆದಮೇಲೆ ಅದಕ್ಕೆ ಸ್ಪ್ರೇ ಬಾಟಲ್ ಸಿಗುತ್ತಲ್ಲ ಗೈಸ್, ನಾರ್ಮಲ್ ಈ ಬಳೆ ಶಾಪು ಅಲ್ಲೆಲ್ಲ ಸಿಗುತ್ತೆ. ಅದಕ್ಕೆ ಆ ಏನು hair tonic prepare ಮಾಡ್ಕೊಂಡಿದ್ದೀವಿ ಕರಿಬೇವಿನ ಸೊಪ್ಪು, ಅದನ್ನು ಫಿಲ್ಟ್ರ್ ಮಾಡ್ಕೊಳ್ಳಿ. ಸೊ ಫೈನಲಿ ನಮ್ಮ hair tonic prepare ಆಯಿತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ಯಾವ ಥರ ಹಚ್ಕೊಳ್ಳೋದು ಅಂತ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ ಗೈಸ್. ಯಾವಾಗಲೂ ನೀವು hair tonic ಹಚ್ಕೊಳ್ಳೋದಾಗಲಿ R hair oil ಹಚ್ಕೊಳ್ಳೋದಾಗಲಿ first ನೀವು ನಿಮ್ಮ ಕೂದಲನ್ನ ಎರಡು ಪಾರ್ಟಿಷನ್ ಮಾಡ್ಕೊಳ್ಳಿ, ಎರಡು ಭಾಗಗಳ ಥರ ಮಾಡಿಕೊಂಡು. ಯಾವಾಗಲೂ hair tonic ಹಚ್ಕೊಳ್ಳುವಾಗ ಫಸ್ಟು ರೂಟ್ಗೆ ಹಚ್ಕೊಳ್ಳಿ ಗೈಸ್. ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಹೇರ್ ಗ್ರೋತ್ ಆಗಬೇಕು ಅಂತಂದರೆ ರೂಟ್ಗೆ. ಸೊ ಯಾವಾಗಲೂ ರೂಟ್ಸ್ಗೆ ಆ ಹೇರ್ ಟಾನಿಕ್ನ ಸ್ಪ್ರೇ ಮಾಡ್ಕೋತಾ ಇದ್ದೀನಲ್ಲ ನಾನು, ಆ ಥರನೇ ಸ್ಪ್ರೇ ಮಾಡ್ಕೊಳ್ಳಿ. ಫುಲ್ ಡೀಪಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಅಂತಂದರೆ ಓನ್ಲಿ ರೂಟ್ಸಿಗೆ ಮಾತ್ರ ಹೋಗಬೇಕು, ಕೂದಲಿಗೆ ಹೋಗೋ ಅವಶ್ಯಕತೆ ಏನಿಲ್ಲ, ರೂಟ್ಗೆ ಹೋದ್ರೇ ಸಾಕು. ಸೊ ಆ hair tonic ರೂಟ್ಗೆ ಹೋಗಿ ಇಳೀಬೇಕು. ಸೊ ನಾನು ಯಾವ ಥರ ರೂಟ್ಗೆ ಸ್ಪ್ರೇ ಮಾಡ್ಕೋತಾ ಇದ್ದೀನಿ ಆ ಹೇರ್ ಟಾನಿಕ್ನ, ಅದೇ ಥರನೇ ಸ್ಪ್ರೇ ಮಾಡ್ಕೊಳ್ಳಿ. ನೋಡಿ ಗೈಸ್, ನಾನು ಯಾವ ಥರ ಹಚ್ಕೋತಾ ಇದ್ದೀನಿ ಅದೇ ಥರನೇ ನೀವು ಸ್ಪ್ರೇ ಮಾಡಿಕೊಂಡ್ರೆ ಒಳ್ಳೆಯದು. ಇದನ್ನು ನೀವು ವೀಕ್ಲಿ ಟೂ ಟೈಮ್ಸ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು ಗೈಸ್. ನೀವು ಈ hair tonic ಹಚ್ಕೊಳ್ಳೋ ದಿನ ತಲೆಗೆ ಆಯಿಲ್ ಹಚ್ಕೋಬಾರ್ದು, ಅಂದರೆ ಕೂದಲಿಗೆ ಆಯಿಲ್ ಕಂಟೆಂಟ್ ಇರಬಾರ್ದು. ಸೊ ಹೇರು ಡ್ರೈ ಆಗಿರಬೇಕು. ಅಂಥ ಟೈಮಲ್ಲಿ ಮಾತ್ರ ಹೇರ್ ಟಾನಿಕ್ನ ನೀವು ಹಚ್ಕೋಬೇಕು. ಸೊ ಹಚ್ಕೊಂಡೆ ಹಚ್ಕೊಂಡು ಆದಮೇಲೆ ಗೈಸ್ ಮಿನಿಮಮ್ ಐದರಿಂದ ಹತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಳಿ ಗೈಸ್. ಸೊ ನಾನು ಯಾವ ಥರ ಮಸಾಜ್ ಮಾಡ್ಕೋತಾ ಇದ್ದೀನಿ ಆ ಥರ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಂಡಾದಮೇಲೆ ಮಿನಿಮಮ್ ಥರ್ಟಿ ಮಿನಿಟ್ಸ್ ಆ ಹೇರ್ ಟಾನಿಕ್ನ ಹಚ್ಕೊಂಡಿರ್ತೀರಲ್ಲ ಅದನ್ನು ನೆನೆಯಕ್ಕೆ ಬಿಡಬೇಕು ಕೂದಲಿಗೆ. ಸೊ ನೀವು ಮೂವತ್ತು ನಿಮಿಷ ಅದನ್ನು ನೆನೆಯಕ್ಕೆ ಬಿಡಿ. ಮೂವತ್ತು ನಿಮಿಷ ಆದಮೇಲೆ ನೀವು ಯಾವ ಶಾಂಪು ಯೂಸ್ ಮಾಡ್ತೀರಾ ಯೂಸ್ ಮಾಡಿಕೊಂಡು ಸ್ನಾನ ಮಾಡ್ಕೊಳ್ಳಿ. ಸೊ ಗೈಸ್ ನೋಡಿ, ಇವಾಗ ನಾನು ಸ್ನಾನ ಮಾಡಿಕೊಂಡು ಹೇರ್ ಡ್ರೈ ಮಾಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ನನ್ನ ಕೂದಲು ಕಾಣಿಸ್ತಾ ಇದೆ ಅಂತ. ಸೊ ನಿಮಗೂ ಕೂಡ ಇದೇ ರಿಸಲ್ಟ್ ಸಿಗುತ್ತೆ ಗೈಸ್. ಟ್ರೈ ಮಾಡಿ, ತುಂಬಾ ಈಸಿ. ಜಸ್ಟ್ ಫೈವ್ ಮಿನಿಟ್ಸಲ್ಲಿ ಜಸ್ಟ್ ಸಿಂಪಲ್ಲಾಗಿ ನಾವು ಯಾವ ಥರ hair tonic ಪ್ರಿಪೇರ್ ಮಾಡ್ಕೋಬೋದು ಮನೆಯಲ್ಲೇ ಅಂತ ಹೇಳ್ಕೊಟ್ಟಿದ್ದೀನಿ. ನೀವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಬಟ್ ಇದು ನ್ಯಾಚುರಲ್ ಪ್ರಾಡಕ್ಟ್ ಆಗಿರೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಆಗಲಿ ಏನೂ ಕೂಡ ಇರಲ್ಲ. ಇದಕ್ಕೆ ನಾನೇ ಗ್ಯಾರಂಟಿ.
ಗೈಸ್, ಈ ಹೇರ್ ಟಾನಿಕ್ನ ಒಂದ್ಸಲ ನೀವು ಟ್ರೈ ಮಾಡಿ, weekly just two times try ಮಾಡಿ. ನಿಮಗೆ ಒಂದು ಫಿಫ್ಟೀನ್ ಡೇಸ್ ಒನ್ ಮಂತಲ್ಲಿ ವ್ಯತ್ಯಾಸ ತಿಳಿಯುತ್ತೆ ಹೇರ್ ಗ್ರೋತ್ ಆಗ್ತಾ ಇರೋದು. ಸೊ ನಾನು ಇದನ್ನೇ ಆ್ಯಕ್ಚುಲಿ ಎವ್ರಿ ವೀಕ್ ಅಪ್ಲೈ ಮಾಡ್ಕೋತೀನಿ ನನ್ನ ಹೇರ್ಗೆ. ಸೂಪರ್ ರಿಸಲ್ಟ್ ಸಿಗುತ್ತೆ ಗೈಸ್. ತುಂಬಾ ಒಳ್ಳೆ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಕರಿಬೇವಿನ ಸೊಪ್ಪು ಒಗ್ಗರಣೆಗೆ ಯೂಸ್ ಮಾಡ್ಕೊಳ್ತಾ ಇದ್ವಿ, ಅಂಥದ್ದು ನಮ್ಮ ಹೇರ್ನ ಗ್ರೋತ್ ಮಾಡುತ್ತೆ ಅಂತಂದರೆ ಎಷ್ಟು ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ ಅಂದರೆ ಖುಷಿ ಆಗುತ್ತೆ ಅಲ್ಲ. ಸೊ ಓಕೆ ಗಾಯ್ಸ್, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗಾಯ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care all guys. Sorry, ನನ್ನ ವೀಡಿಯೋಸ್ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾಯಿದೆ, because ನಾನು ಡೈಲಿ ಡ್ಯೂಟಿಗೆ ಹೋಗ್ತಾ ಇರೋದ್ರಿಂದ ನನಗೆ ವೀಡಿಯೋ ಶೂಟ್ ಮಾಡೋದಕ್ಕೆ ಪ್ಲಸ್ ಎಡಿಟ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮ್ ಹಿಡಿತಾ ಇದೆ. ಅದಕ್ಕೋಸ್ಕರ ನಾನು ವೀಕೆಂಡಲ್ಲಿ ಶೂಟ್ ಮಾಡಿಕೊಂಡು ನಾನು ಏನು ಹಚ್ಕೋತೀವಿ ಹಚ್ಕೋತೀನಿ ವೀಕ್ಲಿ ಟೂ ಟೈಮ್ಸು, ಅದನ್ನೇ ಲೈವಾಗಿ ನಿಮಗೆ ಶೂಟ್ ಮಾಡಿ ತೋರಿಸ್ತಾ ಇದ್ದೀನಿ ಗಾಯ್ಸ್. ಸೊ ಏನು ಬೇಜಾರು ಮಾಡ್ಕೊಬೇಡಿ. But every two days one time ಅವ್ರು ಎವ್ರಿ ಡೇ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, take care all, bye guys.